ಹಾಂ.
ಸ್ವಾಮಿ ವಿವೇಕಾನಂದ ಜಯಂತಿ ಇದೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಈ ತಿಂಗಳು ಪೂರ್ತಿ ರಸ್ತೆ ಸುರಕ್ಷತಾ ಜಾಗೃತವನ್ನು ಹಮ್ಮಿಕೊಂಡಿದೆ ಕೇಂದ್ರ ಸರ್ಕಾರದ ವತಿಯಿಂದ. ಇಡೀ ದೇಶದಲ್ಲಿ ರಸ್ತೆಯಲ್ಲಿ ಸಂಚಾರ ಮಾಡ್ತಕ್ಕಂಥ ವಾಹನಗಳಿರ್ಬೋದು ಅಥವಾ ಪಾದಚಾರಿಗಳಿರ್ಬೋದು, ರಸ್ತೆ ನಿಯಮ ಪಾಲಿಸಿಕೊಂಡು ಅಪಘಾತವನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ ತಮ್ಮ ಜೀವಗಳನ್ನ ತಾವು ಉಳಿಸ್ಕೊಳ್ಳಿ ಅಂತೇಳಿ ಈ ತಿಂಗಳು ಪೂರ್ತ ಇಡೀ ದೇಶದಾದ್ಯಂತ ರಸ್ತೆ ಸುರಕ್ಷತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಭಾಗವಾಗಿ ಈ ದಿವಸ ನಮ್ಮ ಕಾನೂನು ಸೇವಾ ಸಮಿತಿ ತಾಲೂಕು ಕಾನೂನು ಸೇವಾ ಸಮಿತಿ ಪಾಂಡವಪುರದವರ ವತಿಯಿಂದ ಈ ದಿವಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ, ಹಿರಿಯ ಶ್ರೇಣಿಯ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಯುತ ಆರ್ ಮಹೇಶ್ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ರವಿ, ಬನ್ನಿ ಹಿಂದೆ.
ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ, ಇಲ್ಲಿ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಸಾರ್ವಜನಿಕರಿಗೆ ಮತ್ತು ನಮ್ಮ ವಕೀಲ ಮಿತ್ರರಿಗೆ ಕಾನೂನು ಸೇವಾ ಪ್ರಾಧಿಕಾರ ತಾಲೂಕು ಕಾನೂನು ಸೇವಾ ಸಮಿತಿ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಈ ದಿನ ರಾಷ್ಟ್ರೀಯ ಯುವ ದಿನಾಚರಣೆ, ಸ್ವಾಮಿ ವಿವೇಕಾನಂದರ 160ನೇ ಜನ್ಮ ದಿನಾಚರಣೆ ಇದೆ. ಹಾಗಾಗಿ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಯುವ ದಿನಾಚರಣೆ ಮತ್ತು ಸ್ವಾಮಿ ವಿವೇಕಾನಂದರ 160ನೇ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ನಿರ್ದೇಶನ ಮೇರೆಗೆ ನಾವು ಇಂದು ರಸ್ತೆ ಸುರಕ್ಷತೆ ಬಗ್ಗೆ ಮಾಹಿತಿ ನೀಡಬೇಕು ಅಂತ ಹೇಳಿ ಬಂದ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಈಗ ಆಯೋಜಿಸಿದೆ. ನಾವು ಮಂಡ್ಯದಲ್ಲಿ ನೋಡ್ದಂಗೆ ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲಿ ಪ್ರತಿಯೊಂದು ಸಾರ್ವಜನಿಕರು ರಸ್ತೆ ಸುರಕ್ಷತೆಯನ್ನ ಪಾಲನೆ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಪೊಲೀಸ್ನವರು ಕೂಡ ಗಮನ ಹರಿಸ್ತಾ ಇಲ್ಲ. ಕಾರಣಗಳು ಏನು ಅಂತ ಅವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ ಅದು. ನಾನು ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಕೇಳೋದಿಷ್ಟೇ, ನಾವು ಸ್ವತಃ ಕಾನೂನನ್ನ ಪಾಲನೆ ಮಾಡಬೇಕು. ರಸ್ತೆ ಅಪಘಾತ ಪ್ರಕರಣಗಳು ನಮ್ಮ ವ್ಯಾಪ್ತಿ ಪೊಲೀಸ್ ಠಾಣೆಗಳಲ್ಲಿ ಪ್ರತಿದಿನ ನಮಗೆ 3 FIR ಬರ್ತಾ ಇದ್ದಾವೆ. ಅಂದ್ರೆ 4 ಸ್ಟೇಷನ್ ಇಂದ ಸುಮಾರು 12 FIRಗಳು ಬರ್ತಾ ಇದ್ದಾವೆ. 12 FIR ಅಂದ್ರೆ ಬರೀ ಅಪಘಾತ ಪ್ರಕರಣಗಳು. ಯಾಕಾಗ್ತಾ ಇದೆ ಅಂತಂದ್ರೆ, ಪ್ರಥಮವಾಗಿ ಭೌಗೋಳಿಕ ರಸ್ತೆಗಳು ಸರಿ ಇಲ್ಲ. ಮಂಡ್ಯ ಜಿಲ್ಲೆಯ ಒಳಗಡೆ ಎಲ್ಲ ತಿರುವಿನ ರಸ್ತೆ ಮತ್ತೆ ಕಿರಿದಾದ ರಸ್ತೆ. ಇದನ್ನ ಸರ್ಕಾರ ಗಮನ ಹರಿಸ್ಬೇಕು, ಅದನ್ನ ಸರಿಪಡಿಸ್ಬೇಕು. ಅದು ನಮ್ಮ ನಿಮ್ಮ ಕೈಲಿಲ್ಲ, ಅದು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ. ರಸ್ತೆಗಳನ್ನ ನೇರವಾಗಿ ಮತ್ತು ಅಗಲವಾಗಿ ವಾಹನಗಳು ಓಡಾಡುವಷ್ಟು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರದಲ್ಲಿ ಮನವಿ ಮಾಡ್ತೇನೆ. ಅದು ಸರ್ಕಾರದ ಕೆಲಸ. ಮತ್ತೆ ನಾವು ನಾಗರಿಕರಾಗಿ ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂದ್ರೆ, ಈಗ ಪ್ರತಿಯೊಂದು ಮನೆಯಲ್ಲೂ ಕೂಡ 1 2 ಟೂ ವೀಲರು ಅಥವಾ 1 ಫೋರ್ ವೀಲರು ಇಟ್ಕೊಂಡಿದ್ದಾರೆ. ನೀವು ಯಾವುದೇ ಹಳ್ಳಿಗೆ ಹೋಗಿ, ಈಗ ನಾವು ಹಳ್ಳಿ ಇಲ್ಲಿ ನಮ್ಮ ಪಾಂಡವಪುರ ಟೌನಲ್ಲಿ ನೋಡ್ತಿದ್ದಾಗೆ ಇವತ್ತು ಸಗಣಿ ಕೂಡ ನಮ್ಮ ಗಾಡಿ ಮೇಲೆ ಹೊಡಿತಾ ಇದ್ದಾರೆ ಟೂ ವೀಲರ್. ನಮ್ಮ ರೈತರು ಬಳಸ್ಲಿ, ವಾಹನಗಳು ಇರೋದು ಬಳಕೆಗಾಗಿ ಬಳಸ್ಲಿ, ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಫಸ್ಟು ಅದನ್ನ ರಿಪೇರಿ ಮಾಡಿಸ್ಕೊಬೇಕು. ಹೊಸ ಗಾಡಿ ತಗೊಂಬರ್ತಾರೆ, ಈಗ ಎಲ್ಲ ಲೋನ್ ಮೇಲೆ ಗಾಡಿಗಳು ಕೊಡ್ತಾ ಇದ್ದಾರೆ. ಹೊಸ ಗಾಡಿ ತಂದ್ರೆ ಅದು ರಿಪೇರಿಗೆ ಹೋಗಲ್ಲ ಅವ್ರ ಹತ್ರ, ಚೂರ್ ಚೂರ್ ಆಗೋ ತನಕ ಓಡಿಸ್ತಾ ಇರ್ತಾರೆ. ಅದು ಕಿತ್ತೋಗ್ಬೇಕು, ಅಲ್ಲಿವರೆಗೂ ಬಿಡೋದಿಲ್ಲ ಅವರು. ಸಗಣಿ ಹೊಡಿತಾರೆ, ಕಬ್ಬು ಹೊಡಿತಾರೆ, ಎಲ್ಲ ಹೊಡಿತಿರ್ತಾರೆ ಅದರಲ್ಲಿ. ಅದಾಗ್ಬಾರ್ದು. ನಮ್ಮ ಗಾಡಿನ ಕಾಲ ಕಾಲಕ್ಕೆ ತಕ್ಕನಾಗಿ ಸರ್ವಿಸ್ ಮಾಡಿಸ್ಬೇಕು. ಬ್ರೇಕ್ ಇದೆಯಾ, ಅದಕ್ಕೆ ಹಾರನ್ ಇದೆಯಾ, ಹೆಡ್ಲೈಟ್ ಇದೆಯಾ ನೋಡ್ಕೊಂತ ಇರ್ಬೇಕು. ಹೋತವೆ, ಹೋಗೋದನ್ನ ಸರಿ ಮಾಡಿಸ್ಕೊಬೇಕು. ಅದನ್ನ ನಾವು ಸಾರ್ವಜನಿಕ ರಸ್ತೆಯಲ್ಲಿ ಚಾಲನೆ ಮಾಡ್ಬೇಕಾದ್ರೆ ಸುಸ್ಥಿತಿಯಲ್ಲಿ ಇದೆಯಾ ಅನ್ನೋದನ್ನ ಫಸ್ಟ್ ನಾವು ಗಮನ ಹರಿಸ್ಬೇಕು. ಅದಕ್ಕೆ ಸೂಕ್ತವಾದ ಒಂದು ರಿಪೇರಿ ಇದು ಎಲ್ಲ ಮಾಡಿಸ್ಕೊಬೇಕು. ಅದು ಫಸ್ಟ್. ನಾನು ಏನ್ ಮಾಡ್ಬೇಕು ಮಾಡಬಾರ್ದು ಅಷ್ಟೇ ಹೇಳ್ತೀನಿ ಇವತ್ತು. ಡೂಸ್ ಅಂಡ್ ಡೋಂಟ್ಸ್ ನಾನು ಮಾತ್ರ ಹೇಳ್ತಾ ಇದ್ದೀನಿ. ಮಾಡಿಸ್ಕೊಬೇಕು, ಸುಸ್ಥಿತಿಯಲ್ಲಿ ಇಟ್ಕೊಬೇಕು, ಅದನ್ನ ಮಾಡ್ಬೇಕು. ಮತ್ತೆ ವಾಹನ ಚಾಲನೆ ಮಾಡೋದಕ್ಕೆ ನಾವು ಕಾನೂನು ನಿಗದಿಪಡಿಸಿರುವಂತಹ ಚಾಲನಾ ಪರವಾನಗಿ ಇದೆಯಾ, ವಿಮೆ ಇದೆಯಾ, ಮತ್ತೆ ಅದು ಫಿಟ್ ಆಗಿದ್ಯಾ, ಫಿಟ್ ಏನು ಫಿಟ್ನೆಸ್ ಸರ್ಟಿಫಿಕೇಟ್ ವ್ಯಾಲಿಡ್ ಇದೆಯಾ ಅನ್ನೋದನ್ನೆಲ್ಲ ವೆರಿಫೈ ಮಾಡಿಕೊಂಡು ವಾಹನಗಳನ್ನ ಚಾಲನೆ ಮಾಡಬೇಕು. ಆಗ ನಮ್ಗೆ ನಮ್ಮಿಂದ ಬೇರೆಯವ್ರಿಗೆ ಒಂದು ತೊಂದರೆ ಆಗಲ್ಲ, ಜೀವಹಾನಿ ಆಗಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಅಪಘಾತ ಆದಾಗ ಎಲ್ಲರಿಗೂ ಪಾಪ ಕಾಲ್ ಮುರ್ಕೊಂತಾರೆ, ಕೈ ಮುರ್ಕೊಂತಾರೆ. ಹೆಡ್ ಇಂಜುರಿ ಆದಾಗ ಸಾಕಷ್ಟು 90% ಪ್ರಕರಣಗಳಲ್ಲಿ ಜೀವ ಹಾನಿ ಆಗ್ತದೆ. ಜೀವ ಹಾನಿ ಆದಾಗ ಅವರನ್ನ ಅವಲಂಬಿತರಾದಂತ ಅವರ ಕುಟುಂಬ ವರ್ಗದವ್ರಿಗೆ ತುಂಬಾ ಅಪಾರವಾದ ಒಂದು ನಷ್ಟ ಉಂಟಾಗ್ತದೆ. ತಂದೆ ತಾಯಿ ನೋಡ್ಕೊಳೋರಿಗೆ ಮಗ ಇಲ್ದಂಗ ಆಗ್ತಾನೆ, ಹೆಂಡತಿ ನೋಡ್ಕೊಳೋರಿಗೆ ಗಂಡ ಇಲ್ದಂಗ ಆಗ್ತಾನೆ, ಮಕ್ಕಳಿಗೆ ತಂದೆ ತಾಯಿ ಇಲ್ದಂಗ ಆಗ್ತಾರೆ. ಇದೆಲ್ಲ ಸಮಸ್ಯೆಗಳಿದೆ. ಹಾಗಾಗಿ ನಾವು ವಾಹನಗಳನ್ನ ಇಟ್ಕೊಂಡ ಮೇಲೆ ಅದಕ್ಕೆ ಸಂಬಂಧಪಟ್ಟಂತ ವಿಮೆ ಮಾಡಿಸ್ಬೇಕು, ಮತ್ತೆ DL ತಗೊಬೇಕು, ಅದು FC ಹಳೇದಾಗಿದ್ರೆ ರಿನ್ಯೂ ಮಾಡಿಸ್ಕೋಬೇಕು, ಮತ್ತೆ ಸುಸ್ಥಿತಿಯಲ್ಲಿ ಗಾಡಿಯನ್ನ ಇಟ್ಕೋಬೇಕು, ಇದೆಲ್ಲ ಮಾಡ್ಕೊಬೇಕು. ಮತ್ತೆ ಯಾವುದೇ ಒಂದು ಇಲ್ಲಿ ದ್ವಿಚಕ್ರ ವಾಹನ ಓಡಿಸುವಂತವ್ರು ಒಬ್ಬೊಬ್ರು ನಾಲ್ಕು ನಾಲ್ಕು ಜನ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಪೊಲೀಸ್ನವ್ರು ಫೈನ್ ಹಾಕಿ ತಂದು ಕೊಟ್ಟಿದ್ದು ಉದಾಹರಣೆನೇ ಇಲ್ಲ ನಮ್ಮಲ್ಲಿ. ನಾನ್ ಬಂದಿಲ್ಲಿ 1 ವರ್ಷ 8 ತಿಂಗಳಾಯ್ತು ಅಂತ ಉದಾಹರಣೆನೇ ಇಲ್ಲ. ಕುಡಿದು ಗಾಡಿ ಓಡಿಸ್ತಾ ಇದ್ದಾರೆ, ಮದ್ಯ ಸೇವನೆ ಮಾಡಿ ಗಾಂಜಾ ಹೊಡೆದು ಗಾಡಿ ಓಡಿಸ್ತಾ ಇದ್ದಾರೆ, ಅದಕ್ಕೆ ಪೆನಾಲ್ಟಿ ಹಾಕಿಲ್ಲ. ಯಾಕೆ ಅಂತ ಗೊತ್ತಿಲ್ಲ, ಕಾರಣ ನಮಗೆ ಗೊತ್ತಿಲ್ಲ, ಅದೆಲ್ಲ ಏಕೆ ಅಂತ ನಮಗೆ ಗೊತ್ತಿಲ್ಲ. ಅದನ್ನ ಮಾಡ್ಬೇಕು. ಪೊಲೀಸ್ ಇಲಾಖೆಯವರು ಇಲ್ಲಿ ಇದ್ದಾರೆ. ನನ್ನ ನಿರ್ದೇಶನದ ಮೇರೆಗೆ ಇನ್ ಮುಂದೆ ನಾನು ಮಾಡ್ಬೇಕು. ಕಾಣದ ಕೈಗಳು ನಿಮ್ಮ ಮೇಲೆ ಪ್ರಭಾವ ಬೀಳ್ತಾ ಇದ್ರೆ ನೀವು ಕಾನೂನ ಪಾಲನೆ ಮಾಡಕ್ ಬಂದಿರೋರು, ಕಾನೂನ ಪಾಲನೆ ಮಾಡಿ ಅಂತ ನನ್ನ ಆದೇಶ. ಮತ್ತೆ ಇನ್ನು ಏನಪ್ಪಾ ಸಮಸ್ಯೆಗಳು ಅಂತಂದ್ರೆ, ಹೆಲ್ಮೆಟ್ ಧರಿಸಲ್ಲ. ಪ್ರತಿಯೊಬ್ಬ ಸವಾರ ಕೂಡ ದ್ವಿಚಕ್ರ ಚಾಲನೆ ಮಾಡ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಬೇಕು ಅನ್ನೋದು ಕಡ್ಡಾಯ ಇದೆ. ಬೆಂಗಳೂರು ಅಂತ ನಗರಗಳಲ್ಲಿ ಸವಾರ ಮತ್ತು ಹಿಂದಿನ ಸವಾರ ಇಬ್ರು ಹಾಕ್ಬೇಕು ಅಂತ ಹೇಳಿ ಕಡ್ಡಾಯ ಇದೆ. ಆದ್ರೆ ಇಲ್ಲಿ ತಾಲೂಕ್ ಲೆವೆಲ್ ಅಲ್ಲಿ ಒಬ್ಬೊಬ್ಬ ಕೂಡ ಹಾಕೋದಿಲ್ಲ, ಓಡಾಡ್ತಾ ಇರ್ತಾರೆ. ಹುಡುಗರುಗಳು ಎಲ್ಲ ಅಪ್ರಾಪ್ತ ವಯಸ್ಕರಿಗೆ ಇಲ್ಲಿ ಗಾಡಿಗಳು ಕೊಟ್ಬಿಡ್ತಾರೆ, ಚಾಲನೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ತಂದೆ ಹಿಂದೆ ಕೂತ್ಕೊಂಡಿರ್ತಾನೆ, ಮಗನಿಗೆ ಕೊಟ್ಬಿಟ್ಟು ಓಡಿಸ್ತಾ ಇರ್ತಾನೆ. ಸಪೋಸ್ ಏನಾದ್ರೂ ಆ ಅಪ್ರಾಪ್ತ ಬಾಲಕ ಯಾರಿಗಾದ್ರೂ ಒಂದು ಅಪಘಾತ ಪಡಿಸಿದ ಸಂದರ್ಭದಲ್ಲಿ ಇವತ್ತು ಅವರ ತಂದೆ ತಾಯಿಗಳಿಗೆ 25,000 ತನಕ ದಂಡ ಹಾಕುವಂತ ಅವಕಾಶ ಕಾನೂನಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಮಗ ನಮ್ಮ ಮಗಳು ಚೆನ್ನಾಗಿ ಓಡಿಸ್ತಾರೆ, ಗಾಡಿ ಕೊಡೋಣ ಓಡಿಸ್ಲಿ ಅನ್ನೋ ಒಂದು ನಿಮ್ಮ ಅಭಿಪ್ರಾಯ ಇದ್ರೆ ಅದನ್ನ ಇವತ್ತಿಂದನೇ ಅದಕ್ಕೆ ನಿಯಂತ್ರಣ ಹಾಕಿ ಅವನಿಗೆ 18 ವರ್ಷ ಆಗೋ ತನಕ ನೀವು ಗಾಡಿನ ಕೊಡಬಾರ್ದು. ಅದರಿಂದ ಆಗುವಂತ ಪರಿಹಾರ ಅದೊಂದು, ಅದರಿಂದ ಆಗುವಂತ ಅನಾಹುತಗಳಿಗೆ ನೀವೇ ಒಂದು ದಂಡ ಕಟ್ಟಬೇಕಾಗ್ತದೆ. ಆದ್ರಿಂದ ಮಕ್ಕಳುಗಳಿಗೆ 18 ವರ್ಷ ಆಗದೇ ಇರುವಂತ ಮಕ್ಕಳುಗಳು ಯಾರೇ ಆಗಿರ್ಬೋದು, ಹೆಣ್ಣು ಅಥವಾ ಗಂಡು ಯಾರೇ ಆಗಿದ್ರು ಕೂಡ ವಾಹನಗಳನ್ನ ಕೊಡಬೇಡಿ. ಅದರಿಂದ ಅನಾಹುತಗಳು ಆಗ್ತವೆ. ಮತ್ತೆ ಅತಿಯಾದ ಸ್ಪೀಡ್ ಇಂದ ಹೋದಾಗ್ಲೂ ಕೂಡ ಅಪಘಾತಗಳಾಗ್ತವೆ. ಸ್ಪೀಡ್ ಇದ್ದಾಗ ವಾಹನ ನಿಯಂತ್ರಣ ಸಿಕ್ಕೋದಿಲ್ಲ. ಹಾಗಾಗಿ ಅಂತಹ ಒಂದು ಸಂದರ್ಭಗಳಲ್ಲಿ ಕೂಡ ಹೆಚ್ಚಿನ ಅಪಘಾತಗಳಾಗ್ತವೆ. ಹಾಗಾಗಿ ತಾವು ಈ ಒಂದು ಭೌಗೋಳಿಕ ರಸ್ತೆ ಇರೋದೇ ಇಲ್ಲಿ ತಿರುವು, ಹಾಗಾಗಿ ಸ್ಪೀಡ್ ಇದ್ದಷ್ಟು ನಿಮ್ಗೆ ಅಪಘಾತಗಳು ಆಗುವಂತದ್ದು ಸಾಧ್ಯತೆ. ಆದ್ರಿಂದ ತಮ್ಮ ನಿಯಂತ್ರಣ ಇರಲಿ, ರಸ್ತೆ ಸೂಚಕಗಳನ್ನ ನೋಡ್ಕೊಳ್ಳಿ, ಮತ್ತೆ ಏನು ಚಿಹ್ನೆಗಳು ಇದಾವೆ, ಸಿಗ್ನಲ್ಸ್, ಅದನ್ನ ನೋಡ್ಕೊಂಡು ಹೋಗ್ಬೇಕು. ಅದನ್ನೆಲ್ಲ ಪಾಲನೆ ಮಾಡ್ಬೇಕು ಅಂತೇಳಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ತಾವು ಇವೆಲ್ಲ ಮಾಡಿ ಸಾರ್ವಜನಿಕರ ಜೀವವನ್ನ ರಕ್ಷಣೆ ಮಾಡ್ತೀರಾ, ಒಂದು ಈ ನಮ್ಮ ಕಾರ್ಯಕ್ರಮದ ಒಂದು ಉದ್ದೇಶವನ್ನ ಎಲ್ಲರೂ ತಾವು ಈಡೇರಿಸ್ತೀರಾ ಅಂತೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಂತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಇಂದು ಹಾಜರಾಗಿರುವಂತಹ ಎಲ್ಲ ನಮ್ಮ ಏನು ಪ್ರೆಸ್ ಮೀಡಿಯಾ ಅವರ ಫ್ರೆಂಡ್ಸು ಮತ್ತೆ ವಕೀಲರು, ಸಾರ್ವಜನಿಕರು, ಪೊಲೀಸ್ ಇಲಾಖೆಯವರು ಹಾಗೂ ಎಲ್ಲ ಇಲ್ಲಿ ನೆರೆದಿರುವಂತಹ ಬಂಧು ಮಿತ್ರರಲ್ಲಿ ನಾನು ಕೇಳ್ಕೊಳೋದಿಷ್ಟೇ, ಈ ಒಂದು ಸಣ್ಣ ಕಾರ್ಯಕ್ರಮವನ್ನ ನೀವು ಅತಿ ಹೆಚ್ಚಾಗಿ ಸಾರ್ವಜನಿಕರಿಗೆ ಪ್ರತಿಯೊಂದು ಮನೆಗೂ ತಲುಪುವ ರೀತಿ ಪತ್ರಿಕೆಗಳಲ್ಲಿ ಬರೆದು ಅವ್ರಿಗೆ ಒಂದು ರಸ್ತೆ ಸುರಕ್ಷತೆ ಮತ್ತು ಜೀವ ಒಂದು ಹಾನಿ ಆಗೋದ್ರ ಬಗ್ಗೆ ಅವ್ರಿಗೊಂದು ಅರಿವು ಮೂಡಿಸ್ಬೇಕು. ಸಾಕಷ್ಟು ನಿಯಮಗಳನ್ನ ಪಾಲನೆ ಮಾಡುವ ಒಂದು ಹಂತಕ್ಕೆ ಬರಬೇಕು. ಆ ಮಟ್ಟದ ಒಂದು ಪ್ರಚಾರವನ್ನ ನೀವು ಇಲ್ಲಿ ಮಾಡ್ತೀರಾ ಅಂತ ಹೇಳಿ ಭಾವಿಸಿ ಈ ಒಂದು ಕಾರ್ಯಕ್ರಮವನ್ನ ನೀವು ಯಶಸ್ವಿಗೊಳಿಸ್ತೀರಾ ಅಂತೇಳಿ ಭಾವಿಸಿ ನನ್ನ ಮಾತುಗಳಿಗೆ ನಾನು ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.